ರಜತ್ ಶತ್ರುಗಳು ಯಾರು? ಗಿಲ್ಲಿನ ಅಥವಾ ಧ್ರುವಂತ ಅಥವಾ ಕಾವ್ಯನ? ಕಾವ್ಯ ಅವರು ಗಿಲ್ಲಿನ ನಾಮಿನೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ನೀನು ಹೊರಗಡೆ ಹೋಗೋದಕ್ಕೆ ಲಾಯಕ್ ಇರ್ತಕ್ಕಂಥ ವ್ಯಕ್ತಿ ಅಂತ ಈ ವಾರ ಚೂಸ್ ಮಾಡಿದ್ದಾರೆ. ಹಾಗಾದ್ರೆ ಕಾವ್ಯ ಅವ್ರು ಮಾಡಿರ್ತಕ್ಕಂಥದ್ದು ಸರಿನಾ ತಪ್ಪ? ಫಸ್ಟ್ ಆಫ್ ಆಲ್ ಗಿಲ್ಲಿ ಕಾವ್ಯ ಇಬ್ರು ಕೂಡ ಫ್ರೆಂಡ್ಸ್ ಅಲ್ವಾ? ನಾಮಿನೇಷನ್ ಅಂತ ಬಂದಾಗ ಇವ್ರು ಯಾಕೆ ಎನಿಮಿಗಳ ತರ ಆಡ್ತಾರೆ? ಹೋದ ವಾರ ರಕ್ಷಿತಾ ನಾಮಿನೇಟ್ ಮಾಡಿದ್ಲು ಗಿಲ್ಲಿನ, ಆದ್ರೆ ಈ ವಾರ ಕಾವ್ಯ. ಹಾಗಾದ್ರೆ ಇವರಿಬ್ರ ಮಧ್ಯೆ ನಡೆದಿರ್ತಕ್ಕಂಥದ್ದಾದ್ರೂ ಏನು? ಅಬ್ಬಬ್ಬಾ, ಧ್ರುವಂತಣ್ಣ ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂತಿದ್ದ. ಅಪ್ಪಿ ತಪ್ಪಿ ಏನಾದ್ರು ಮನೆಗೆ ಹೋಗ್ಬಿಟ್ಟಿದ್ರೆ ಧ್ರುವಂತಣ್ಣನ ಈ ಒಂದು ಅಗ್ರೆಸಿವ್ ಉಗ್ರ ನರಸಿಂಹ ಅವತಾರ ನೋಡಕ್ಕಾಗ್ತಾ ಇರ್ಲಿಲ್ಲ. ರಜತ್ ವರ್ಸಸ್ ಧ್ರುವಂತ್ ಫೈಟ್ ಅಲ್ಲ, ಬಿಗ್ ಫೈಟ್. ಅಪ್ಪಿ ತಪ್ಪಿ ಏನಾದ್ರು ಇವರಿಬ್ರನ್ನ ಬಿಟ್ಬಿಟ್ಟಿದ್ರೆ ಇವತ್ತಿನ ಪ್ರೊಮೋದಲ್ಲಿ ಇಬ್ರು ಹೊಡೆದಾಡ್ಕೊಂಡ್ಬಿಟ್ಟಿರೋರು. ಕಾವ್ಯ ವರ್ಸಸ್ ರಜತ್ ಸರಿಯಾಗಿರ್ತಕ್ಕಂಥ ಜಗಳ. ಓಕೆ ಗೈಸ್, ಈಗಷ್ಟೇ ಬಿಗ್ ಬಾಸ್ ನ ಪ್ರೊಮೋ ನೋಡಿದೆ. ಮೊದಲನೇ ಪ್ರೊಮೋ ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ಅಂತಂದೇಳಿ. ಹಾಗಾದ್ರೆ ಇವತ್ತಿನ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕ್ಯಾರೆಕ್ಟರ್ ಯಾರು? ರಜತ್ ಅವರು, ಹಾಗೆ ಕಾವ್ಯ ಅವರು, ಗಿಲ್ಲಿ ಅವರು, ಧ್ರುವಂತ್ ಅವರು. ಈ ನಾಲ್ಕು ಜನ ಹೈಲೈಟ್ ಆಗಿದ್ದಾರೆ. ಸರಿಯಾಗಿರ್ತಕ್ಕಂಥ ಫೈಟ್ ನಡೆದಿದೆ. ಅಪ್ಪಿ ತಪ್ಪಿ ಏನಾದ್ರು ಬಿಟ್ಬಿಟ್ಟಿದ್ರೆ ಹೊಡೆದಾಡ್ಕೊಂಡೋ ರೇಂಜಿಗೆ. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಒಂದು ಪ್ರೊಮೋ. ಬನ್ನಿ ಅದ್ರ ಬಗ್ಗೆ ಡಿಸ್ಕಷನ್ ಶುರು ಮಾಡೋಣ. ಓಕೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಕ್ಯಾಪ್ಟನ್ ಚೈತ್ರ ಆಗಿದ್ದಾರೆ. ಇದು ನಿಮ್ಮೆಲ್ಲರಿಗೂ ಗೊತ್ತಿದೆ. ನಿನ್ನೆ ಎಪಿಸೋಡ್ ಅಲ್ಲಿ ಆಲ್ರೆಡಿ ತಳಕಂಬಳಕ ಆಗೋಗಿದೆ. ಸೊ ಕ್ಯಾಪ್ಟನ್ ಆಗಿರ್ತಕ್ಕಂಥ ಚೈತ್ರ ಅವರ ಒಂದು ನೇತೃತ್ವದಲ್ಲಿ ಒಂದು ಆದೇಶ ಬಂದಿದೆ. ಬಿಗ್ ಬಾಸ್ ವಿಲನ್ ಆಗಿರ್ತಕ್ಕಂಥ ವಿಲನ್ ಕೊಟ್ಟಿರ್ತಕ್ಕಂಥ ಒಂದು ಆದೇಶದ ಮೇರೆಗೆ ಏನಪ್ಪಾ ಆದೇಶ ಅಂತಂದ್ರೆ, ನಾಮಿನೇಟ್ ಮಾಡ್ಬೇಕು ಈ ವಾರ ಇಬ್ಬಿಬ್ಬರನ್ನ ನಾಮಿನೇಟ್ ಮಾಡ್ಬೇಕು, ರೀಸನ್ಸ್ ಗಳನ್ನ ಕೊಡ್ಬೇಕು, ಅದಾದ್ಮೇಲೆ ಅವ್ರನ್ನ ಪೂಲ್ಗೆ ತಳ್ಳಬೇಕು. ಸರಿಯಾಗಿರ್ತಕ್ಕಂಥ ರೀಸನ್ಸ್ ಕೊಟ್ಟು ಯಾರನ್ನ ನಾಮಿನೇಟ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಪೂಲ್ಗೆ ತಳ್ಬೇಕು, ಸ್ವಿಮ್ಮಿಂಗ್ ಪೂಲ್ಗೆ ತಳ್ಬೇಕು. ಇಷ್ಟೇ ಕಾನ್ಸೆಪ್ಟ್ ಗೈಸ್. ಹಾಗಾದ್ರೆ ಈ ಒಂದು ವಿಚಾರದಲ್ಲಿ ಯಾರ್ಯಾರು ಯಾರ್ಯಾರನ್ನ ತಳ್ತಾರೆ, ಜೊತೆಲಿದ್ದವ್ರು ಯಾರ್ಯಾರಿಗೆಲ್ಲ ಬೆನ್ನಿಗೆ ಚೂರಿ ಆಗ್ತಾರೆ, ಯಾರು ಶತ್ರುಗಳಾಗಿದ್ದವ್ರು ಯಾರು ಮಿತ್ರರಾಗ್ತಾರೆ, ಬನ್ನಿ ನೋಡೋಣ.
ಸೀಮಿತ ಆಗ್ಬಿಟ್ರೇನೋ.
ಇರೋ ಪ್ರಕಾರ ಏನು ತಮಾಷೆನೇ ಮಾಡ್ಬಾರ್ದು ಮನೇಲಿ.
ಇಷ್ಟಕ್ಕಿಂತ ಆ ಜೋಕ್.
ತಲೆಗೆಲೆ ಕೆಟ್ಟೋಗೈತ ಕಂಡ.
ಓಕೆ, ಮೊದಲನೇದಾಗಿ ಕಾವ್ಯ ಅವರು ಗಿಲ್ಲಿ ಮತ್ತೆ ರಜತ್ ಅವರು ಇವರಿಬ್ಬರನ್ನು ಕೂಡ ನಾಮಿನೇಟ್ ಮಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ. ರಜತ್ ಅವ್ರನ್ನ ನಾಮಿನೇಟ್ ಮಾಡಕ್ ಇಷ್ಟಪಟ್ಟಿರ್ತಕ್ಕಂಥದ್ದೇನೋ ಓಕೆ, because big boss ಮನೆಗೆ ಬಂದಾಗಿಂದ ಸೈಲೆಂಟ್ ಆಗಿ ಕೂತಿದ್ದಾರೆ. ನಾವು ಹಳೆ ರಜತ್ ಅವ್ರನ್ನ ನೋಡ್ಲೇ ಇಲ್ಲ, ಅದಕ್ಕೋಸ್ಕರ ಅವ್ರನ್ನ ನಾಮಿನೇಟ್ ಮಾಡಿರೋದೇನೋ ಓಕೆ. ಆದ್ರೆ ಗಿಲ್ಲಿನ ನಾಮಿನೇಟ್ ಮಾಡಿದ್ ಯಾಕೆ? ಪದೇ ಪದೇ ಬುದ್ಧಿ ಹೇಳ್ತಾ ಇದೀನಿ, ತಿತ್ಕೋತಾ ಇಲ್ಲ ಅನ್ನೋ ಒಂದು ಅದೇ ಓಲ್ಡ್ ರೀಸನ್ ಅಥವಾ ಬೇರೆ ಯಾವ್ದಾದ್ರು ಮತ್ತೆ ಜಗಳಗಳು ಇವ್ರ ಮಧ್ಯೆ ನಡೀತಾ ಗೊತ್ತಿಲ್ಲ. ಒಟ್ನಲ್ಲಿ ಗಿಲ್ಲಿನ ಈ ವಾರ ಬೇಕು ಅಂತ ಹಾಕೊಟ್ಟಿರೋದು ಅಥವಾ ಸರಿಯಾದ ಟೈಮ್ ನೋಡ್ಕೊಂಡು ತಿರುಗಿಸಿರೋದೋ ಗೊತ್ತಿಲ್ಲ. ಒಟ್ನಲ್ಲಿ ಈ ವಾರ ಕಾವ್ಯ ಗಿಲ್ಲಿನ ಟಾರ್ಗೆಟ್ ಮಾಡಿರೋದು, ನಾಮಿನೇಟ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಇದಕ್ಕೆ ಸರಿಯಾಗಿರ್ತಕ್ಕಂಥ ರೀಸನ್ಸ್ ಗಳನ್ನ ನಾವು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. Because ನಾವು ಪ್ರೋಮೋದಲ್ಲಿ ನೋಡಿ ಯಾರನ್ನೂ ಕೆಟ್ಟವ್ರು ಅನ್ಕೊಂಡಿರ್ತೀವಿ, ಬಟ್ ಎಪಿಸೋಡ್ ಅಲ್ಲಿ ಅವರೇ ಒಳ್ಳೆಯವರಾಗಿರ್ತಾರೆ. ಸೊ ಹಾಗಾಗಿ ಯಾವ್ದನ್ನು ಗೆಸ್ ಮಾಡಕ್ಕಾಗಲ್ಲ ಎಪಿಸೋಡ್ ನೋಡಿದೆ. ಬಟ್ ಇವತ್ತಿನ ಒಂದು ಪ್ರೊಮೋದಲ್ಲಿ ಇದಂತೂ ನಡೆದಿರೋದು ಡೆಫಿನೆಟ್ಲಿ ಖಚಿತ ಆಗಿದೆ. ಏನಪ್ಪಾ ಅಂತಂದ್ರೆ ಗಿಲ್ಲಿ ಮತ್ತೆ ರಜತ್ ಅವ್ರನ್ನ ಕಾವ್ಯ ನಾಮಿನೇಟ್ ಮಾಡಿರೋದು. ಬಿಗ್ ಬಾಸ್ ಮನೆಯಿಂದ ಇವ್ರನ್ನ ಆಚೆ ಹಾಕಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ಇವ್ರನ್ನ ನಾಮಿನೇಟ್ ಮಾಡಿ ಸ್ವಿಮ್ಮಿಂಗ್ ಪೂಲ್ ತಳ್ತಿರೋದು. ಓಕೆ, ಇದಕ್ಕೆ ಗಿಲ್ಲಿ ಏನು ರಿಯಾಕ್ಟ್ ಮಾಡಿಲ್ಲ, ಒಳೊಳಗಡೆ ನೊಂದ್ಕೊಂಡಿದ್ದಾನೆ. ಬಟ್ ಅವನ ಒಂದು ರಿಯಾಕ್ಷನ್ಸ್ ಗೊತ್ತಾಗ್ತಾ ಇದೆ. ಬಟ್ ಇದಕ್ಕೆ ಸರಿಯಾಗಿ ರಿಯಾಕ್ಟ್ ಮಾಡ್ತಿರ್ತಕ್ಕಂಥದ್ದು ರಜತ್. ಒಳಗಡೆ ಇದ್ದಂತ ರಿಯಲ್ ರಜತ್ ಈಗ ಆಚೆ ಬಂದಿದ್ದಾರೆ. ಬನ್ನಿ ನೋಡೋಣ.
ನನ್ನ ಮಗ್ನೇ.
ಲಾಸ್ಟ್ ಸೀಸನ್ ಅಲ್ಲಿ
ಬಿಗ್ ಬಾಸ್ ಮನೇಲಿ ತಮಾಷೆನೆ ಮಾಡಂಗಿಲ್ಲ, ಯಾರ ಜೊತೆ ಇರಂಗಿಲ್ಲ, ಕೂರಂಗಿಲ್ಲ, ಮಾತಾಡಂಗಿಲ್ಲ, ನನ್ ಪಾಡಿಗೆ ನಾನು ಇರಂಗೂ ಇಲ್ಲ. ಅಂದ್ರೆ ಇದ್ರ ಅರ್ಥ ಹೆಂಗಾಗೋಗಿದೆ ಅಂದ್ರೆ ರಜತ್ ಅವರು ಎಲ್ಲೋ ಸೈಲೆಂಟ್ ಆಗ್ಬಿಟ್ರೇನೋ, ಕಳೆದೋಗ್ಬಿಟ್ರೇನೋ ಅನ್ನೋದೊಂದು ಬರ್ತಾ ಇದೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಇವರು ಗಿಲ್ಲಿ ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಆದಾಗಿಂದ ಗಿಲ್ಲಿ ಜೊತೆ ಒಂದು ಫ್ರೆಂಡ್ಶಿಪ್ ಮಾಡ್ಕೊಂಡು ಆರಾಮಾಗಿದ್ದಾರೆ. ನಾನ್ ನೋಡಿದಾಗೂ ಕೂಡ ರಜತ್ ಅವರ ಒಂದು ಹೈಲೈಟ್ಸ್ ಏನು ಕಾಣಿಸ್ಲಿಲ್ಲ. ಟು ಬಿ ಆನೆಸ್ಟ್, ಕಾವ್ಯ ಕೊಟ್ಟಂತ ರೀಸನ್ಸ್ ನಾನು ಒಪ್ಕೊಂತೀನಿ. ರಜತ್ ಅವರು ನಾವ್ ಎಕ್ಸ್ಪೆಕ್ಟ್ ಮಾಡಿದಂತ ರಜತ್ ಅವ್ರು ಏನಿದ್ರು ಅದು ಬೇಕಾಗಿತ್ತು, ಬಟ್ ಅವ್ರು ಕಾಣಿಸ್ಕೋತಾ ಇಲ್ಲ. ನಾವು ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದಾಗ ನಾವು ರಜತ್ ಅವ್ರು ಬಂದಿದ್ದಾರೆ ವೈಲ್ಡ್ ಕಾರ್ಡ್ ಅಂದಾಗ ನಮ್ ತಲೆಯಲ್ಲಿ ಬಂದಿದ್ದೇ ಇದು. ಎವ್ರಿ ಡೇ ರಜತ್ ಅವರಿಂದನೇ ಜಗಳಗಳು ಶುರುವಾಗುತ್ತೆ, ರೋದನೆ ಶುರುವಾಗುತ್ತೆ. ನಾನು ರೋದನೆ ಅಲ್ಲ ಡಬ್ಬಲ್ ರೋದನೆ ಅಂತ ಹೇಳ್ದಂತವ್ರು ಸೈಲೆಂಟ್ ಆಗಿದ್ದು ಗಿಲ್ಲಿ ಮಾಡಿದಂತ ಕಾಮಿಡಿಗಳಿಗೆ ನಕ್ಕೊಂಡು ಸೈಲೆಂಟ್ ಆಗಿದ್ರೆ ಯಾರ ತಾನೇ ಇರುತ್ತೆ? ಅದು ಅವರ ಒಂದು ಕ್ಯಾರೆಕ್ಟರ್ ಅಂತ ನಾವು ಹೊರಗಡೆಯಿಂದ ನಾವು ಡಿಸೈಡ್ ಆಗಿದ್ದಾಗ, ಸೊ ಅಲ್ಲಿಂದ ಏನೋ ಒಂದು ಸಿಗುತ್ತೆ ಅಂತ ನಾವು ಕಾಯ್ತಾ ಇದ್ದಾಗ ಅದು ಬಂದಿಲ್ಲ ಅಂದಾಗ ಡೆಫಿನೆಟ್ಲಿ ಈ ತರದ್ದಾಗುತ್ತೆ. ಸೊ ನಾಮಿನೇಷನ್ ಈ ಒಂದು ವಿಚಾರದಲ್ಲಿ ಕಾವ್ಯ ರಜತ್ ಅವ್ರನ್ನ ನಾಮಿನೇಟ್ ಮಾಡಿ ನಾನು ಒಪ್ಕೊಂತೀನಿ. ಬಟ್ ಅದಕ್ಕೆ ರಿಯಾಕ್ಟ್ ಮಾಡ್ತಿರ್ತಕ್ಕಂಥದ್ದು ರಜತ್ ಅವರು. ಯಾರಿಗೂ ನಾನು ಕಾಮಿಡಿ ಮಾಡಂಗಿಲ್ವೇನೋ, ಸೈಲೆಂಟ್ ಆಗಿರಂಗಿಲ್ವೇನೋ, ತಲೆ ಕೆಟ್ಟೋಗಿದೆ, ನನ್ಗೆ ಹೆಂಗಿರ್ಬೇಕು ಗೊತ್ತಾಗ್ತಾ ಇಲ್ಲ ಇಲ್ಲಿ ಅಂತಂದು ರೀಸನ್ಸ್ ಕೊಟ್ಟಿದ್ದಾರೆ. ಓಕೆ, ಇದಾದ್ಮೇಲೆ ಧ್ರುವಂತ್ ಅವ್ರ ಜೊತೆ ಏನೋ ಕ್ಲಾಶ್ ಆಗ್ತಾ ಇದೆ, ನೋಡೋಣ ಅದ್ರಲ್ಲಿ ಏನಾಗಿದೆ ಅಂತ.
ಮಾತಾಡ್ತಾರೆ.
ಏನೋ ಅಯ್ಯಯ್ಯೋ
ಓಕೆ, ಏನಾಗಿದೆ ಅಂದ್ರೆ ಈ ಕಾವ್ಯ ರಜತ್ ಅವ್ರನ್ನ ನಾಮಿನೇಟ್ ಮಾಡಿದ ಮೇಲೆ, ಅವರ ಒಂದು ನಾಮಿನೇಷನ್ ಫಿನಿಶ್ ಆದ್ಮೇಲೆ ಅಲ್ಲಿಂದ ಆಚೆ ಬರ್ತಿರ್ಬೇಕಾದ್ರೆ ಧ್ರುವಂತ್ ಅವರು ಅಯ್ಯಯ್ಯೋ ಅಂತಾನು ಮಾತಾಡ್ತಾರೆ. ಮೋಸ್ಟ್ಲಿ ಅವರು ಸ್ವಿಮ್ಮಿಂಗ್ ಪೂಲ್ ಇಂದ ಎದ್ದು ಬರ್ಬೇಕಾದ್ರೂ ಏನೋ ಮೋಸ್ಟ್ಲಿ ಅಯ್ಯಯ್ಯೋ ಬಿದ್ಬಿಟ್ರಲ್ಲ ಸ್ವಿಮ್ಮಿಂಗ್ ಪೂಲ್ಗೆ, ನಾಮಿನೇಟ್ ಆಗ್ಬಿಟ್ರಲ್ಲ, ರೀಸನ್ ಸಿಕ್ತಲ್ಲ, ಈ ತರದ್ ಒಂದಷ್ಟು ನೋಡ್ಕೊಂಡು ಏನೋ ಆಡ್ಕೊಂಡ್ರು ಅನ್ಸುತ್ತೆ ಧ್ರುವಂತ್ ಅವರು. ಅದಕ್ಕೆ ಏನೋ ಅಯ್ಯಯ್ಯೋ ಏನೋ ನಿಂದು ಅಂತಂದೇಳಿ ರಜತ್ ಅವ್ರು ಹೋಗ್ತಾರೆ. ಈ ಧ್ರುವಂತ್ ಅವ್ರದ್ದು ಇದೇ ಕತೆ, ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ಮಾತಾಡಲ್ಲ, ಯಾರಿಗೆ ಬಾಯ್ ಕೊಡ್ಬೇಕು ಅವ್ರಿಗೆ ಬಾಯ್ ಕೊಡಲ್ಲ. ಸರಿಯಾಗಿರ್ತಕ್ಕಂಥ ಕಾಂಪಿಟೇಷನ್ ಕೊಡುವಂತ ವ್ಯಕ್ತಿನ ಜೋಡಿಸ್ಕೊಳಪ್ಪ ಅಂತಂದ್ರೆ ಬಲ ಅವ್ರಿಗೆ ಹೆಚ್ಚು ಕಮ್ಮಿ ಅವ್ರ ಗುಮ್ಮಕ್ ರೆಡಿಯಾಗಿರ್ತಕ್ಕಂಥವ್ರನ್ನ ನೋಡ್ಕೊಂತಾರೆ. ಹೇಳಿ ಕೇಳಿ ರಜತ್ ರೋದ್ನೆ ಎಲ್ಲ ಡಬಲ್ ರೋದ್ನೆ ಅಂತ ಗೊತ್ತು. ಈಗ ಈ ಒಂದು ಇನ್ಸಿಡೆಂಟ್ ಇಂದ ಇವ್ರ ಒಳಗಡೆ ಇದ್ದಂತ ರಿಯಲ್ ರಜತ್ ಆಚೆ ಬರ್ತಾ ಇದ್ದಾರೆ. ಒಟ್ನಲ್ಲಿ ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರು ಮಾಡಿ ಕರೆಕ್ಟ್ ಅನಿಸ್ತಾ ಇದೆ. ಹಳೆ ರಜತ್ನ ನೋಡೋ ಅಂತ ಒಂದು ಅವಕಾಶ ಸಿಕ್ಕಿದೆ. ಹಾಗಾದ್ರೆ ಧ್ರುವಂತ್ ವರ್ಸಸ್ ರಜತ್ ಇವರಿಬ್ಬರ ಒಂದು ಫೈಟ್ ಸಖತ್ತಾಗಿ ನಡೀತಾ ಇದೆ. ನೋಡೋಣ, ಆ ಒಂದು ಫೈಟ್ ಒಂದು ಗ್ಲಿಮ್ಸ್ ಹಾಕ್ತೀನಿ, ಅದನ್ನು ನೋಡ್ಬಿಟ್ಟು ಎಂಜಾಯ್ ಮಾಡ್ಕೊಳ್ಳಿ.
ಏನು ಏನು ಏನು?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ನಿಂದೇನಿದ್ರು ಲಾಸ್ಟ್ ಸೀಸನ್ ಅಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋಬೇಡ. ನನ್ನನ್ನೇನ್ ಗಿಲ್ಲಿ ಅನ್ಕೊಂಡಿದ್ಯಾ? ನಾನ್ ಧ್ರುವಂತು, ನಾನು ಕಾಲಕ್ ತಕ್ಕನಾಗ ಬಣ್ಣ ಬದಲಾಯಿಸ್ತಿರ್ತೀನಿ, ಯಾವಾಗ ಬೇಕೋ ಹಂಗೆ ಹುಡುಗಿ ತರ ಆಡ್ತಿರ್ತೀನಿ, ಯಾವಾಗ ಬೇಕೋ ಹಂಗೆ ಹುಡುಗನ್ ತರ ಆಡ್ತಾ ಇರ್ತೀನಿ, ನನಗೆ ಇಷ್ಟ ಬಂದಂಗೆ ನಾನು ಆಡ್ತಾ ಇರ್ತೀನಿ. ಎಲ್ರೂ ಕೂಡ ಒಂದ್ ದಾರಿಲಿ ಹೋದ್ರೆ ನಾನೇ ಒಂದ್ ರೂಟಲ್ಲಿ ಹೋಗ್ತಾ ಇರ್ತೀನಿ, ಎಲ್ರೂ ಊಟ ಮಾಡ್ತಾ ಇದ್ರೆ ನಾನು ಮಲ್ಕೊಂತಾ ಇರ್ತೀನಿ. ಇದು ಧ್ರುವಂತ್ ಅವರ ಒಂದು ಆನ್ಸರ್. ಸೊ ಅದೇ ಆ ರೀತಿ ಲಾಸ್ಟ್ ಸೀಸನ್ ಅಲ್ಲಿ ಎಗರಾಡ್ತಿದ್ದಂತ ವ್ಯಕ್ತಿ ಸಡನ್ ಸೈಲೆಂಟ್ ಆಗಿರ್ತಕ್ಕಂಥದ್ದು. ಅದಕ್ಕೆ ನಿಂದೇನಿದ್ರು ಕೂಡ ಅಲ್ಲಿಟ್ಕೋ. ಈಗ ಅಪ್ಪಿ ತಪ್ಪಿ ನೋಡಿ ಸಡನ್ ಆಗಿ ಮಾತಾಡಿದಕ್ಕೆ ಧ್ರುವಂತ್ ಅವ್ರಿಗೆ ಯಾವ ರೇಂಜ್ ಉರಿತಾ ಇದೆ ಅಂತಂದ್ರೆ, ನಿಂದೇನಿದ್ರು ಅಲ್ಲಿಟ್ಕೋ, ಇಲ್ಲಿ ತರ್ಬೇಡ, ಗಿಲ್ಲಿ ಅಲ್ಲ ನಾನು ಅನ್ಸ್ಕೊಂಡು ಸುಮ್ಮನೆ ಇರೋದಕ್ಕೆ ಅಂತಂದೇಳಿ. ಫಸ್ಟ್ ಆಫ್ ಆಲ್ ಗಿಲ್ಲಿ ಯಾವಾಗ ಅನ್ಸ್ಕೊಂಡು ಸುಮ್ಮನೆ ಇದ್ದ ಅಂತಂದೇಳಿ, ಅವ್ನ್ ಸರಿಯಾಗಿ ಕೌಂಟರ್ ಕೊಟ್ಟಿದ್ದಕ್ಕೆ ಅಲ್ವಾ ರಜತ್ ಅವ್ರು ಅವನ್ನ ಬುಟ್ಟಿಗೆ ಹಾಕೊಂಡಿದ್ದು, ಅವನ ಜೊತೆ ಓಡಾಡ್ತಾ ಇರೋದು. ಒಟ್ನಲ್ಲಿ ಇದಾದ್ಮೇಲೆ ಸರಿಯಾಗಿರ್ತಕ್ಕಂಥ ಜಗಳ, ನಿಂದೇನು ನಿಂದೇನು ಬಾರಲೇ ಬಾರಲೇ ನಿಂದೇನ್ ಕಿತ್ಕೋತೀಯ ಬಾರಲೇ ಅಂತಂದೇಳಿ ಸರಿಯಾಗಿ ಜಗಳ ಆಡ್ತಾ ಇದ್ದಾರೆ. ಒಟ್ನಲ್ಲಿ ಧ್ರುವಂತ್ ಅವ್ರು ಕಾಲ್ ಕರ್ಕೊಂಡು ಜಗಳ ಆಡ್ತಿದಾರೋ ಅಥವಾ ಅವ್ರ ಮನೇಲಿ ವೀಕೆಂಡ್ ಅಲ್ಲಿ ಅವ್ರ ಮನೆಯಿಂದ ಒಂದು ಕಾಲ್ ಬಂದಿತ್ತು, I mean ಒಂದು ಲೆಟರ್ ಬಂದಿತ್ತು, ಒಂದು ವಾಯ್ಸ್ ನೋಟ್ ಏನೋ ಕೇಳಿಸಿದ್ರಲ್ಲ ಮನೆಯಿಂದ, ಆ ಒಂದು ವಾಯ್ಸ್ ನೋಟ್ ಕೇಳಿದ್ಮೇಲೆ ಎಲ್ಲೋ ಒಂದ್ ಕಡೆ ಇನ್ನು ಮುಂದೆ ಆ ತಪ್ಪು ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದಾರೆ ಅನ್ಸುತ್ತೆ. First of all Bigg Boss ಮನೆಯಿಂದ ಆಚೆ ಹೋಗ್ತೀನಿ ಅಂತ ಕೂತಿದ್ರಲ್ಲ ಯಪ್ಪ, ಯಾಕೆ ಈಗ ಎಗರಾಡ್ತಿರೋದು? ಅದಕ್ಕೆ ಸ್ವಲ್ಪ ಬುದ್ಧಿವಂತಿಕೆ ಯೋಚನೆ ಮಾಡ್ಬೇಕು ಅನ್ನೋದು. ಯಾವಾಗ್ಲೂ ಕೂಡ ಜೈ ಮಹಾಕಾಲ್ ಜೈ ಮಹಾಕಾಲ್ ಅಂತಿದ್ದಂಥವ್ರು ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಜನ ಇವಾಗ ಹೆಂಗ್ ತಗೋತಾರೆ ಹೇಳಿ? ಹೋದ್ ವಾರ ಈ ಅಪ್ಪ ಮನೆಗೆ ಹೋಗ್ತೀನಿ ಅಂತ ಹಾರಾಡ್ತಿದ್ದ, ಈಗೇನು ಈ ರೇಂಜಿಗೆ ಆಡಾಡ್ತಾ ಇದ್ದಾನೆ, ಯಾರನ್ನು ಎದುರಾಕೋತಾ ಇದ್ದಾನೆ, ರಜತ್ ಅವ್ರ ಜೊತೆ ಆಪೋಸಿಟ್ ಆಗಿ ಮಾತಾಡ್ತಾ ಇದ್ದಾನೆ. ಬರುತ್ತೆ ಊಸರವಳ್ಳಿ ಅನ್ನೋ ಒಂದು ಕೆಟಗರೀಸ್ ಎಲ್ಲ ಇವ್ರನ್ನ ಸೇರಿಸ್ಬಿಡ್ತಾರೆ ಜನ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಾನಂತೂ ಹೇಳಕ್ ಹೋಗಲ್ಲ, ನಡೆದಿದ್ದನ್ನ ಡಿಟೇಲ್ ಎಕ್ಸ್ಪ್ಲೇನ್ ಮಾಡಿದೀನಿ. ಸೊ ಇವತ್ತಿನ ಒಂದು ಮೊದಲನೇ ಪ್ರಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕಾವ್ಯ, ಗಿಲ್ಲಿ, ರಜತ್, ಧ್ರುವಂತ್. ಇದರಲ್ಲಿ ನನ್ನ ಒಂದು ಪ್ರಕಾರ ಕಾವ್ಯ ರಜತ್ ಅವರ ಪರವಾಗಿ ಕೊಟ್ಟಂತ ರೀಸನ್ಸ್ಗಳು ಕರೆಕ್ಟ್ ಆಗಿದೆ. ಬಟ್ ಗಿಲ್ಲಿನ ಚೂಸ್ ಮಾಡಿ ಏನ್ ರೀಸನ್ಸ್ ಕೊಟ್ಟಿದ್ದಾರೆ ಅದನ್ನ ಬಿಟ್ಕೊಟ್ಟಿಲ್ಲ ಇನ್ನು. ಇದಾದ್ಮೇಲೆ Dhruvanth versus Rajat, to be honest ನನಗೆ ಇಷ್ಟ ಆಯ್ತು ಜಗಳ. ನಾನು ಕಾಯ್ತಾ ಇದ್ದೆ, ರಜತ್ ಅವರು ಆ ಜಗಳ ಮಿಸ್ ಮಾಡ್ಕೊಂತಾ ಇದ್ದೆ. ನಾನಂತೂ ಇವತ್ತಿನ ಎಪಿಸೋಡ್ ಕುತೂಹಲದಿಂದ ನೋಡೋದಕ್ಕೆ ಕಾಯ್ತಾ ಇದ್ದೆ. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ಆಗಿತ್ತು, ಮೊದಲನೇ ಪ್ರೊಮೋದ ರಿವ್ಯೂ ಆಗಿತ್ತು. ಇಮಿಡಿಯೇಟ್ ನೆಕ್ಸ್ಟ್ ಪ್ರೊಮೋ ಒಂದು ರಿವ್ಯೂ ಬರುತ್ತೆ, ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ RVK Studios ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.